ವಿಡಿಯೋವನ್ನು ವೀಕ್ಷಿಸುತ್ತಿರುವ ನಿಮಗೆ ನಮಸ್ಕಾರಗಳು. M H R D UDISE ಪ್ಲಸ್ನ student ಮಾಡ್ಯೂಲ್ನಲ್ಲಿ ಯಾವ ರೀತಿಯಾಗಿ ವಿದ್ಯಾರ್ಥಿಗಳ G P, E P, F P ಅಂದರೆ ಜನರಲ್ ಪ್ರೊಫೈಲ್, ಎನ್ರೋಲ್ಮೆಂಟ್ ಪ್ರೊಫೈಲ್ ಮತ್ತು ಫೆಸಿಲಿಟಿ ಪ್ರೊಫೈಲ್ ಅನ್ನ Update ಮಾಡಬೇಕು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವೆಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡುವುದರಿಂದ ಇನ್ಮುಂದೆ ನಾನು ಅಪ್ಲೋಡ್ ಮಾಡುವ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಅಲ್ಲಿ ಬರುತ್ತವೆ. ಆ ವಿಡಿಯೋಗಳನ್ನು ನೀವು ತಕ್ಷಣಕ್ಕೆ ನೋಡಬಹುದು. ಮತ್ತು ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ವಿದ್ಯಾರ್ಥಿಗಳ G P, E P, F P ಅನ್ನು Update ಮಾಡಲು UDISE+ ನ ಸ್ಟೂಡೆಂಟ್ ಮಾಡ್ಯೂಲ್ ನಲ್ಲಿ LOGIN ಆಗಬೇಕು. LOGIN ಆದ ನಂತರ ನಿಮಗೆ ನಿಮ್ಮ ಶಾಲೆಯ ಸ್ಟೂಡೆಂಟ್ ಮಾಡ್ಯೂಲ್ ನ ಹೋಮ್ ಪೇಜ್ ಈ ರೀತಿಯಾಗಿ ಡಿಸ್ಪ್ಲೇ ಆಗುತ್ತೆ. ಈ ಒಂದು School ಡ್ಯಾಶ್ ಬೋರ್ಡ್ ನಲ್ಲಿ ನಿಮ್ಗೆ ತರಗತಿವಾರು ಮತ್ತು ಜೆಂಡರ್ ವಾರು ಮಕ್ಕಳ ಸಂಖ್ಯೆ ಇಲ್ಲಿ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಸಪೋಸ್ ನಿಮ್ಗೆ ಮಕ್ಕಳ ಸಂಖ್ಯೆ ಡಿಸ್ಪ್ಲೇ ಆಗಿಲ್ಲ ಅಂತಂದ್ರೆ ನೀವು ಪ್ರೋಗ್ರೆಷನ್ ಆಕ್ಟಿವಿಟಿಯನ್ನ ಫೈನಲೈಸ್ ಮಾಡಿಲ್ಲ ಅಂತ ಅರ್ಥ. ನೀವು ಈ ಒಂದು School ಪ್ರೋಗ್ರೆಷನ್ ಅನ್ನ ಫೈನಲೈಸ್ ಮಾಡಿರ್ಬೇಕು, ಅಂದಾಗ ಮಾತ್ರ ನಿಮ್ಗೆ G P, E P, F P ಅನ್ನ Update ಮಾಡ್ಲಿಕ್ಕೆ ಬರುತ್ತೆ. ನೀವು ಯಾವ ರೀತಿಯಾಗಿ ಈ ಒಂದು School ಪ್ರೋಗ್ರೆಷನ್ ಅನ್ನ ಫೈನಲೈಸ್ ಮಾಡಬೇಕು ಅನ್ನುವುದರ ಒಂದು ವಿಡಿಯೋದ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ನೀಡಿರ್ತೀನಿ. ಆ ಒಂದು ವಿಡಿಯೋ ಅನ್ನು ನೋಡಿಕೊಂಡು ನೀವು School ಪ್ರೋಗ್ರೆಷನ್ ಅನ್ನ ಫೈನಲೈಸ್ ಮಾಡಬಹುದು. ನೀವು ವಿದ್ಯಾರ್ಥಿಗಳ G P, E P ಅನ್ನು Update ಮಾಡಲು ಈ ಡ್ಯಾಶ್ ಬೋರ್ಡ್ ನಲ್ಲಿರುವಂತಹ ವ್ಯೂ ಸೆಕ್ಷನ್ ವೈಸ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೀವು ಯಾವ ತರಗತಿಯ ಸೆಕ್ಷನ್ನಿನ ವಿದ್ಯಾರ್ಥಿಗಳ G P, E P update ಮಾಡಬೇಕು ಆ ತರಗತಿ ಮುಂದಿರುವಂತಹ ಆಕ್ಷನ್ ಕಾಲಮ್ ನಲ್ಲಿರುವ ವ್ಯೂ ಆರ್ ಮ್ಯಾನೇಜ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ ನೀವು ಸೆಲೆಕ್ಟ್ ಮಾಡಿಕೊಂಡಿರುವಂತಹ ತರಗತಿಯ ಸೆಕ್ಷನ್ನಿನಲ್ಲಿರುವಂತಹ ವಿದ್ಯಾರ್ಥಿಗಳ ಪಟ್ಟಿ ಈ ಒಂದು ಟೇಬಲ್ ನಲ್ಲಿ ಡಿಸ್ಪ್ಲೇ ಆಗುತ್ತೆ. ಆ ವಿದ್ಯಾರ್ಥಿಗಳ ಮುಂದಿರುವಂತಹ ಎಂಟ್ರಿ ಸ್ಟೇಟಸ್ ನಲ್ಲಿ not started ಅಂತ ಇರುತ್ತೆ. ಹಾಗೆ ಲಾಸ್ಟ್ ಅಪ್ಡೇಟೆಡ್ ನಲ್ಲಿ G P, E P, F P ಮತ್ತು ಪ್ರಿವ್ಯೂ ರೆಡ್ ಕಲರ್ ನಲ್ಲಿ ತೋರಿಸ್ತಾ ಇರುತ್ತೆ. ನೀವು ಆ ಒಂದು ಇಂಡಿವಿಜುವಲ್ ಮಗುವಿನ ಮುಂದಿರುವಂತಹ ಜಿ ಪಿ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮ್ಗೆ ಆ ಒಂದು ಮಗುವಿನ ಜನರಲ್ ಪ್ರೊಫೈಲ್ ಫಾರ್ಮ್ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ಆಲ್ರೆಡಿ ಕೆಲವೊಂದಿಷ್ಟು ಮಾಹಿತಿ ಫಿಲ್ಡ್ ಇರುತ್ತೆ, ಅದನ್ನ ನೀವು ವೆರಿಫೈ ಮಾಡ್ಕೊಳ್ಳಿ. ಅದೇ ರೀತಿ ಮಗುವಿನ ಆಧಾರ್ ಕಾರ್ಡ್ ಇಲ್ಲದೆ ಇದ್ದಾಗ ನೀವು ಒಂಬತ್ತು ಒಂಬತ್ತು ಅಂತ ಹನ್ನೆರಡು ಸಾರಿ ಎಂಟ್ರಿ ಮಾಡಿದ್ರೆ ಅದನ್ನ ಈ ಒಂದು do you want to change Aadhaar details ನಲ್ಲಿ ಈ ಒಂದು ಚೆಕ್ ಬಾಕ್ಸ್ ಅನ್ನ ಟಿಕ್ ಮಾಡುವುದರ ಮೂಲಕ ನೀವು ಸರಿಯಾದ ಆಧಾರ್ Number ಅನ್ನ Update ಮಾಡ್ಕೊಳ್ಬಹುದು. ಮತ್ತು ಈಗಾಗಲೇ ನೀವೇನಾದ್ರೂ ಆಧಾರ್ ಅನ್ನ Update ಮಾಡಿ ಅದು ವೆರಿಫೈ ಆಗಿ ಗ್ರೀನ್ ಟಿಕ್ ಬಂದಿದ್ರೆ ಅದರಲ್ಲಿರುವಂತಹ ನೇಮ್ ತಪ್ಪಾಗಿದ್ರೆ ನೀವು ಈ ಒಂದು ಆಪ್ಷನ್ ನಲ್ಲಿ ತಿದ್ದುಪಡಿ ಮಾಡ್ಕೊಳ್ಳಿಕ್ ಬರಲ್ಲ, ಅದನ್ನ ಬ್ಲಾಕ್ ಹಂತದಲ್ಲಿ ನೀಡಿ Update ಮಾಡ್ಕೊಳ್ಬೇಕಾಗತ್ತೆ. ಅದೇ ರೀತಿ Mobile Number ನಲ್ಲಿ ನೀವೇನಾದ್ರೂ ನೈನ್ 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 ಅಂತ ಟೆನ್ ಟೈಮ್ ಏನಾದ್ರೂ ಎಂಟ್ರಿ ಮಾಡಿ Update ಮಾಡ್ಕೊಂಡಿದ್ರೆ ಈ ಒಂದು ಕಾಲಮ್ ನಲ್ಲಿ ಸರಿಯಾದ Mobile Number ಅನ್ನ Update ಮಾಡ್ಕೊಳ್ಬಹುದು. ನಂತರ ಈ ಒಂದು ಫಾರ್ಮ್ ನ ಕೆಳಗಡೆ ಇರುವಂತಹ ಬ್ಲಡ್ ಗ್ರೂಪ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಸಪೋಸ್ ಆ ಮಗುವಿನ ಬ್ಲಡ್ ಗ್ರೂಪ್ ನಿಮ್ಗೆ ಗೊತ್ತಿಲ್ಲ ಅಂತಂದ್ರೆ under investigation result will be updated soon ಅನ್ನುವ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಈ ಒಂದು ಫಾರ್ಮ್ ನಲ್ಲಿರುವ ಮಗುವಿನ ಎಲ್ಲಾ ಮಾಹಿತಿ ಸರಿಯಾಗಿದೆಯೋ ಇಲ್ವೋ ಎಂಬುದನ್ನ ಕನ್ಫರ್ಮ್ ಮಾಡ್ಕೊಳ್ಳಿ. ನಂತರ ಇಲ್ಲಿರುವಂತಹ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ ಜನರಲ್ ಡಾಟಾ ಅಪ್ಡೇಟೆಡ್ ಸಕ್ಸಸ್ಫುಲಿ ಅಂತ ಒಂದು ಪಾಪ್ ಅಪ್ ಮೆಸೇಜ್ ಈ ರೀತಿಯಾಗಿ ಡಿಸ್ಪ್ಲೇ ಆಗುತ್ತೆ. ಈ ರೀತಿಯಾಗಿ ಡಿಸ್ಪ್ಲೇ ಆದ್ರೆ ಮಾತ್ರ ಆ ಒಂದು ಮಗುವಿನ ಜನರಲ್ ಪ್ರೊಫೈಲ್ ಸೇವ್ ಆಯ್ತು ಅಂತ ಅರ್ಥ. ಸಪೋಸ್ ನಿಮ್ಗೆ ಇಂಟು ಮಾರ್ಕ್ ಬಂದು ಬೇರೆ ಏನಾದ್ರೂ ಮೆಸೇಜ್ ಬಂತು ಅಂತಂದ್ರೆ ಈ ಒಂದು ಜನರಲ್ ಪ್ರೊಫೈಲ್ Update ಆಗಿಲ್ಲ ಅಂತ ಅರ್ಥ. ಈ ಒಂದು ಕ್ಲೋಸ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಈ ಒಂದು ಜಿ ಪಿ ಸೇವ್ ಆದ ನಂತರ ಇಲ್ಲಿರುವಂತಹ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ನೀವು ಆ ಒಂದು ಮಗುವಿನ ಎನ್ರೋಲ್ಮೆಂಟ್ ಪ್ರೊಫೈಲ್ ಫಾರ್ಮ್ ಗೆ ಬರ್ತೀರಾ. ಇದರಲ್ಲಿ ನೀವು ಮಗುವಿನ ರೋಲ್ Number ಅನ್ನ ಎಂಟ್ರಿ ಮಾಡಬೇಕು. ಹಾಗೆ ಇದರಲ್ಲಿ ಮಗುವಿನ ಅಡ್ಮಿಷನ್ DETAILS ಮತ್ತು ProgressionActiviy ಫಿಲ್ಡ್ ಇರುತ್ತೆ. ನಂತರ ಈ ಫಾರ್ಮ್ ನ ಕೆಳಗಡೆ ಇರುವಂತಹ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ ಎನ್ರೋಲ್ಮೆಂಟ್ ಫಾರ್ಮ್ ಸೇವ್ ಆಗಿ ಈ ರೀತಿಯಾದಂತಹ ಒಂದು ಪಾಪ್ ಅಪ್ ಮೆಸೇಜ್ ಡಿಸ್ಪ್ಲೇ ಆಗುತ್ತೆ. ನೀವು ಕ್ಲೋಸ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ಇದೇ ಫಾರ್ಮ್ ಅಲ್ಲಿ ಇರ್ತೀರಾ. ಸಪೋಸ್ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಒಂದು ಮಗುವಿನ ಫೆಸಿಲಿಟಿ ಪ್ರೊಫೈಲ್ ಫಾರ್ಮ್ ಗೆ ಬರ್ತೀರಾ. ಇದರಲ್ಲಿ ನೀವು ಆ ಮಗುವಿಗೆ ಯಾವ ಒಂದು ಫೆಸಿಲಿಟಿಯನ್ನ ಕೊಟ್ಟಿದ್ದೀರಿ ಅದನ್ನ ಇಲ್ಲಿ ಎಸ್ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ಟೆಕ್ಸ್ಟ್ ಬುಕ್ ಆಗಿರಬಹುದು, ಯೂನಿಫಾರ್ಮ್ ಆಗಿರಬಹುದು, ಯಾವೆಲ್ಲ ಫೆಸಿಲಿಟಿಯನ್ನ ನೀಡಿದ್ದೀರಿ ಆ ಒಂದು ಫೆಸಿಲಿಟಿಯನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಅದೇ ರೀತಿ ಮಗು ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಆಗಿದ್ರೆ ಈ ಒಂದು ಆಪ್ಷನ್ ನಿಮ್ಗೆ ಎನೇಬಲ್ ಆಗಿರುತ್ತೆ, ಇಲ್ಲವಾದ್ರೆ ಈ ರೀತಿಯಾಗಿ ಹೈಡ್ ಆಗಿರುತ್ತೆ. ಹಾಗೆ ಇಲ್ಲಿರುವ ಮಗುವಿನ ಮಾಹಿತಿಯನ್ನ ಫಿಲ್ ಮಾಡಿ ಸರಿಯಾದ ಮಗುವಿನ ವೇಟ್ ಹಾಗೂ ಹೈಟ್ ಅನ್ನ ನೀವಿಲ್ಲಿ ಫಿಲ್ ಮಾಡಬೇಕು. ಶಾಲೆಯಿಂದ ಮಗುವಿನ ಮನೆ ಎಷ್ಟು ದೂರ ಇದೆ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಆ ಒಂದು ಮಗುವಿನ ಪಾಲಕರ ಎಜುಕೇಶನ್ ಅನ್ನ ನೀವಿಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಈ ಒಂದು ಫೆಸಿಲಿಟಿ ಫಾರ್ಮ್ ನಲ್ಲಿರುವ ಎಲ್ಲ ಮಾಹಿತಿಯನ್ನ ಫಿಲ್ ಮಾಡಿದ ನಂತರ ಇಲ್ಲಿರುವಂತಹ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ facility data has been saved successfully ಅನ್ನುವ ಒಂದು ಪಾಪ್ ಅಪ್ ಮೆಸೇಜ್ ಬರುತ್ತೆ. ನಂತರ ಇಲ್ಲಿರುವಂತಹ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ ಆ ಒಂದು ಮಗುವಿನ ಪ್ರೊಫೈಲ್ ಪ್ರಿವ್ಯೂ ಫಾರ್ಮ್ ಡಿಸ್ಪ್ಲೇ ಆಗುತ್ತೆ. ಈ ಒಂದು ಫಾರ್ಮ್ ನಲ್ಲಿ G P, E P, F E ಯಲ್ಲಿರುವಂತಹ ಎಲ್ಲಾ ಮಾಹಿತಿಗಳು ಪ್ರಿವ್ಯೂ ಆಗಿ ಡಿಸ್ಪ್ಲೇ ಆಗುತ್ತೆ. ಇಲ್ಲಿ ಡಿಸ್ಪ್ಲೇ ಆಗಿರುವ ಎಲ್ಲ ಮಾಹಿತಿ ಸರಿಯಾಗಿದೆಯೋ ಇಲ್ವೋ ಎಂಬುದನ್ನ ಚೆಕ್ ಮಾಡ್ಕೊಳ್ಳಿ. ನಂತರ ಇಲ್ಲಿರುವಂತಹ ಕಂಪ್ಲೀಟ್ ಡಾಟಾ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ are you sure you want to complete the data ಅನ್ನುವ ಪಾಪ್ ಅಪ್ ಮೆಸೇಜ್ ಡಿಸ್ಪ್ಲೇ ಆಗುತ್ತೆ. ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಂತರ ನಿಮ್ಗೆ ಡಾಟಾ ಕಂಪ್ಲೀಷನ್ is complete ಅನ್ನುವ ಒಂದು ಪಾಪ್ ಅಪ್ ಮೆಸೇಜ್ ಬಂತು ಅಂತಂದ್ರೆ ಮಾತ್ರ ಈ ಒಂದು ಮಗುವಿನ G P E P F P ಅನ್ನ ಕಂಪ್ಲೀಟ್ ಮಾಡಿದಿರಿ ಅಂತ ಅರ್ಥ. ನೀವೇನಾದ್ರೂ ನೆಕ್ಸ್ಟ್ ಸ್ಟೂಡೆಂಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಸೆಲೆಕ್ಟ್ ಮಾಡಿಕೊಂಡಿರುವಂತಹ ತರಗತಿಯಲ್ಲಿರುವ ನೆಕ್ಸ್ಟ್ ಮಗುವಿನ ಜಿ ಪಿ ಓಪನ್ ಆಗುತ್ತೆ. ಸಪೋಸ್ ನೀವು ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಇದೇ ಪ್ರಿವ್ಯೂ ಫಾರ್ಮ್ ನಲ್ಲಿ ಇರ್ತೀರಾ. ನಂತರ ನೀವು back to school dashboard button ಮೇಲೆ ಕ್ಲಿಕ್ ಮಾಡಬಹುದು, ಅಥವಾ ಈ ಒಂದು ಬ್ಯಾಕ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಈ ಒಂದು ಮಕ್ಕಳ ಪಟ್ಟಿಯ ಟೇಬಲ್ಗೆ ಬರ್ತೀರಾ. ಸಪೋಸ್ ನೀವೇನಾದ್ರೂ G P E P F P ಮತ್ತು ಪ್ರಿವ್ಯೂ ಫಾರ್ಮ್ ಅನ್ನ ಕಂಪ್ಲೀಟ್ ಮಾಡಿದ್ರೆ ಆ ಒಂದು ಮಗುವಿನ ಮುಂದಿರುವಂತಹ ಎಂಟ್ರಿ ಸ್ಟೇಟಸ್ ಕಂಪ್ಲೀಟೆಡ್ ಅಂತ ಬರುತ್ತೆ. ಈ ರೀತಿಯಾಗಿ ಎಂಟ್ರಿ ಸ್ಟೇಟಸ್ ನಿಮ್ಗೆ ಕಂಪ್ಲೀಟೆಡ್ ಆಗಿ ಬಂತು ಅಂತಂದ್ರೆ ಆ ಒಂದು ಮಗುವಿನ G P E P F P ಅನ್ನ Update ಮಾಡಿದಂತೆ. ಹಾಗೆ ನೀವಿಲ್ಲಿ ನೋಡಬಹುದು ಎಂಟ್ರಿ ಸ್ಟೇಟಸ್ ನಲ್ಲಿ ಇನ್ ಪ್ರೋಗ್ರೆಸ್ ಅಂತ ಏನಾದ್ರೂ ತೋರಿಸ್ತಾ ಇದೆ ಅಂತಂದ್ರೆ ನೀವು ಈ ನಾಲ್ಕು ಆಪ್ಷನ್ ಗಳಲ್ಲಿ ಯಾವ್ದು ಕಂಪ್ಲೀಟ್ ಮಾಡಿರ್ತೀರಿ ಅದು ಗ್ರೀನ್ ಕಲರ್ ನಲ್ಲಿ ಇರುತ್ತೆ, ಯಾವ್ದು ಕಂಪ್ಲೀಟ್ ಆಗಿರಲ್ಲ ಅದು ರೆಡ್ ಕಲರ್ ನಲ್ಲಿ ಇರುತ್ತೆ. ಈ ನಾಲ್ಕು ಫಾರ್ಮ್ಗಳು ಗ್ರೀನ್ ಕಲರ್ ನಲ್ಲಿ ಬರುತ್ತೆ, ಅವಾಗ ನಿಮ್ಗೆ ಕಂಪ್ಲೀಟೆಡ್ ಅಂತ ತೋರಿಸ್ತಾ ಇರುತ್ತೆ. ಈ ರೀತಿಯಾಗಿ ನೀವು ನಿಮ್ಮ ಶಾಲೆಯಲ್ಲಿರುವಂತಹ ಎಲ್ಲ ತರಗತಿಯ ಎಲ್ಲ ಸೆಕ್ಷನ್ಗಳ ಎಲ್ಲ ವಿದ್ಯಾರ್ಥಿಗಳ G P E P F P ಮತ್ತು ಪ್ರಿವ್ಯೂ ಅನ್ನ ಕಂಪ್ಲೀಟ್ ಮಾಡಬೇಕು. ಅವಾಗ ನಿಮ್ಗೆ ಈ ಒಂದು School ಡ್ಯಾಶ್ ಬೋರ್ಡ್ ನಲ್ಲಿ ಇನ್ಕಂಪ್ಲೀಟ್ ನಲ್ಲಿರುವ ಸ್ಟೂಡೆಂಟ್ಸ್ ರೆಡ್ ಕಲರ್ ನಲ್ಲಿರೋದು ಜೀರೋ ಆಗುತ್ತೆ. ಸಪೋಸ್ ನಿಮ್ಗೆ ಈ ಒಂದು ಇನ್ಕಂಪ್ಲೀಟ್ ಸ್ಟೂಡೆಂಟ್ಸ್ ನಲ್ಲಿ ರೆಡ್ ಕಲರ್ ನಲ್ಲಿ ಎಷ್ಟು ಸಂಖ್ಯೆಗಳು ತೋರಿಸ್ತಾ ಇರುತ್ತೆ ಅಷ್ಟು ವಿದ್ಯಾರ್ಥಿಗಳ ಜಿ ಪಿ ಇ ಪಿ ಇನ್ನು ನೀವು ಕಂಪ್ಲೀಟ್ ಮಾಡಿಲ್ಲ ಅಂತ ಅರ್ಥ. ಇದಿಷ್ಟು ಈ ಒಂದು ವಿಡಿಯೋದಲ್ಲಿ ಯಾವ ರೀತಿಯಾಗಿ ನಾವು ವಿದ್ಯಾರ್ಥಿಗಳ G P E P F P ಅನ್ನ Update ಮಾಡಬೇಕು ಅನ್ನೋದನ್ನ ತಿಳ್ಕೊಂಡ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಎಂದು ಭಾವಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ನಾವು ನೋಡೋಣ ಒಂದನೇ ತರಗತಿಗೆ ಯಾವ ರೀತಿಯಾಗಿ ಈ ಒಂದು UDISE+ ನಲ್ಲಿ ಎಂಟ್ರಿ ಮಾಡಬೇಕು ಅನ್ನೋದನ್ನ ನೋಡೋಣ. ಈ ವಿಡಿಯೋಗೆ ಸಂಬಂಧಪಟ್ಟ ಕ್ವಶನ್ಸ್ ಗಳೇನಾದ್ರೂ ಇದ್ರೆ ಕೆಳಗಡೆ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ. ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ತಮಗೆ ಧನ್ಯವಾದಗಳು.